ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 NEWS. ನಾನು ವಿಜಯ್.
ಎಲ್ಲ ಮಾಧ್ಯಮ ಮಿತ್ರರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಂದಿನ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು, ನಾಗರಾಜ್ ಲಂಬೂರು ಕಾಂಗ್ರೆಸ್ ನಾಯಕರು, ಫಯಾಜ್ ಕಲಾದಗಿ ಅವರು ಕಾಂಗ್ರೆಸ್ ನಾಯಕರು ಭಾಗವಹಿಸಿದ್ದೇವೆ. ಇವತ್ತಿನ ತಮ್ಮ ಹೇಳುವುದೇನೆಂದ್ರೆ, ನಮ್ಮ ನಗರ ಶಾಸಕರು ಮತ್ತು BJP ರಾಜ್ಯ ನಾಯಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು BJP ಸರ್ಕಾರ ಕೋವಿಡ್ ಕರೋನಾ ಟೈಮ್ದಲ್ಲಿ ಸುಮಾರು 40,000 ಕೋಟಿಗಳನ್ನು ಭ್ರಷ್ಟಾಚಾರದಿಂದ ಗಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಇದು ಭಾಳ ಗಂಭೀರ ವಿಷಯ. ತಮ್ಮದೇ ಪಕ್ಷದ ಒಂದು ಭ್ರಷ್ಟಾಚಾರವನ್ನು ಇವತ್ತವರು ಸಾರ್ವಜನಿಕರಿದರ ತೆರೆದಿಟ್ಟಾರಂದ್ರೆ ನಮ್ಗೆ ಭಾಳ ಖುಷಿ ಆಗ್ತದೆ. BJPಯವರು ಸಣ್ಣ ಪುಟ್ಟದಕ್ಕೆ ಆಗಿಂದಾಗ ಕ್ಷಣ ಕ್ಷಣಕ್ಕೆ ಪ್ರತಿಕ್ರಿಯೆ ಕೊಡೋರು ನಿನ್ನೆಯಿಂದ ಇವತ್ತಿನ ತನಕ ಒಬ್ಬರು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಮೌನವು ಸಮ್ಮತಿಯ ಲಕ್ಷಣ. ಎಲ್ಲರೂ ಮೌನ ಅದಾರ ಅಂದ್ರೆ ಇವರೆಲ್ಲರೂ ಪಾಲ್ಕಾರ ಅದಾರ, ಭ್ರಷ್ಟಾಚಾರ ಮಾಡಿದಾರಂತ ಪ್ರೂಫ್ ಇದು. ಇನ್ನು ಈ ಸಂದರ್ಭದಲ್ಲಿ ಹೇಳೋದೇನಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು ಆರೋಪ ಕರ್ನಾಟಕ ಸರ್ಕಾರ ಆಗಲಿ ಭಾರತದ BJP ಸರ್ಕಾರ ಆಗಲಿ ಭಾಳ ಈಜಿ ತಗೋಬಾರ್ದು. ಯಾಕಂದ್ರೆ 40,000 ಕೋಟಿ ಭ್ರಷ್ಟಾಚಾರ ಅಂದ್ರೆ ಇದು ಸಾಮಾನ್ಯ ಅಲ್ಲ. ಇದು ಯಾರ ದುಡ್ಡಿದು? ಸರ್ಕಾರದ ದುಡ್ಡು. ಅವ್ರು ಮತ್ತು ಅಂಕಿ ಸಂಖ್ಯೆ ಹೇಳಿದ್ದಾರೆ, ಒಂದು ಐಟಮ್ಗಳಿಗೆ ಎಷ್ಟು ದರ ಇದೆ, ಇವರೆಷ್ಟು ದರ ತಗೊಂಡಿದ್ದಾರೆ. ಕೃಷಿ ಇಲಾಖೆಯಲ್ಲಿ, ಆರೋಗ್ಯ ಇಲಾಖೆಯಲ್ಲಿ ಉದಾಹರಣೆಗಳು ಸಹಿತ ಹೇಳಿದ್ದಾರೆ ಅವರು. ಇದು ಭಾಳ ಗಂಭೀರ ವಿಷಯ. ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವೂ ಇದ್ರ ಬಗ್ಗೆ ತನಿಖೆಗೆ ಆದೇಶಿಸಬೇಕಂತ ಹೇಳ್ತೀನಿ ನಾನು. ಭ್ರಷ್ಟಾಚಾರ BJPಯವರು ಮಾಡಿದಾರೆ ಅಂಥೇಳಿ ಅವ್ರು ಹೇಳಿದ್ದಾರೆ. ಹೇಳಿದ ಬಳಿಕ ಇದು ಗಂಭೀರನೇ. ಮೊದಲು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತನಿಖೆಗೆ ಒಳಪಡಿಸಬೇಕು. ಯಾಕಂದ್ರೆ ಅವ್ರ ಬಳಿ ಇನ್ನೂ ಅಂಕಿಯ ಸಂಖ್ಯೆಗಳು ಆಧಾರ ಇದೆ ಅಂತ ಹೇಳಿದ್ದಾರೆ ಅವರು.
ಮತ್ತು ಯಾವ ಸಂದರ್ಭದಲ್ಲಿ ಹೇಳಿದಾರಂದ್ರೆ, ಅವರನ್ನು ಪಾರ್ಟಿಯಿಂದ ಅಮಾನತು ಮಾಡೋದಾಗಲಿ ಪಾರ್ಟಿಯಿಂದ ಹೊರಗೆ ಹಾಕೋದಾಗಲಿ ಮಾಡಿದ್ರೆ ನನ್ನ ಹತ್ರ ಇನ್ನೂ ಭಾಳಷ್ಟಿದೆ, ಹೊರಗೆ ಹಾಕ್ತೇನೆ ಅಂತ ಹೇಳಿದಾರೆ. ಮತ್ತು ಪಾರ್ಟಿಯವ್ರಿಗೂ ಏನ್ರಿ ಇವ್ರ ಮೇಲೆ ಕ್ರಮ ತಗೊಳ್ಳೋ ದಮ್ ಇತ್ತಂದ್ರೆ ಅವರು ಕ್ರಮ ತಗೋಬೇಕು. ಮತ್ತು ಅವರು ಮೌನ ಇದ್ರಂದ್ರೆ ಅವರು ಇದರಲ್ಲಿ ಭಾಗಿಯಾದಾರ ಅಂತ ಹೇಳ್ಬೇಕಾಗ್ತದೆ. ಮತ್ತು ಬಸನಗೌಡ ಪಾಟೀಲರಲ್ಲಿ ನಮ್ಮದೊಂದು ವಿನಂತಿ ಏನಂದ್ರೆ, ಇದರೊಳಗೆ ಕೇಂದ್ರ ಸರ್ಕಾರದ ಪಾಲೆಷ್ಟು, ಕೇಂದ್ರ BJP ಅವ್ರದ್ದು ಮತ್ತು ರಾಜ್ಯದವ್ರದ್ದು ಎಷ್ಟು, ಅದನ್ನು ಸ್ವಲ್ಪ ಖುಲ್ಲಾಗಿ ಹೇಳಬೇಕು ಅವರು. ಯಾಕಂದ್ರೆ BJP ಸತ್ಯ ಹರಿಶ್ಚಂದ್ರನ ಪಕ್ಷ, BJP ಭಾಳ ರಾಷ್ಟ್ರ ಪ್ರೇಮ ಪಕ್ಷ, ಆ ಪಕ್ಷ ಈ ಪಕ್ಷ ಅಂತ ಹೇಳ್ಕೊತಾರೆ ಇವರು. ಇಷ್ಟೆಲ್ಲ ಆದ ಬಳಿಕನೂ ಇವ್ರ ಬಗ್ಗೆ ಕೇಂದ್ರದ ವರಿಷ್ಠರು ಇವತ್ತಿಗೊಂದು ಕ್ರಮ ತಗೊಂಡಿಲ್ಲ ಅಂದ್ರೆ ಇದ್ರೊಳಗೆ ಅವ್ರದ್ದು ಪಾಲಿದೆ. ಬಸನಗೌಡ ಪಾಟೀಲ್ ಅವರು ಯತ್ನಾಳ್ ಅವರು ಮಾತಾಡ್ಬೇಕಾದ್ರೆ ಕೇಂದ್ರದ BJP ನಾಯಕರದ್ದು ಕುಮ್ಮಕ್ಕಿದೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಈ ವಿಷಯ ಅಷ್ಟು ಭಾಳ ಈಜಿ ತಗೋಬಾರ್ದು, ಇದ್ರ ಬಗ್ಗೆ ತನಿಖೆ ಆಗಬೇಕು. ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಾವು ಎಷ್ಟು ಸ್ವಚ್ಛ ಇದೀವಿ, ತಾವು ಎಷ್ಟು ಪ್ರಾಮಾಣಿಕ ಇದ್ದೀರಿ ಅಂತ ತೋರಿಸ್ಕೊಡ್ಬೇಕಂದ್ರೆ ನಂದು ವಿನಂತಿ ಏನಂದ್ರೆ, ಅವರು ಮೊದಲನೇ ಸಲ ಚುನಾವಣೆ ನಿಂತಾಗ ಏನು ಘೋಷಣೆಯಲ್ಲಿ ಆಸ್ತಿ ಘೋಷಣೆ ಮಾಡಿದ್ರು, ಇವತ್ತೇನು ಘೋಷಣೆ ಮಾಡಿದ್ದಾರೆ ಅದನ್ನು ಬಹಿರಂಗ ಮಾಡಬೇಕು. ಸಿದ್ಧಸಿರಿ ಬ್ಯಾಂಕ್ನಿಂದ ಏನೇನು ಆಗ್ತಾ ಇದೆ ಅದನ್ನೂ ಅವರು ಬಹಿರಂಗ ಮಾಡಬೇಕು. ಅಂದ್ರೆ ಜನರು ಅವ್ರ ಬಗ್ಗೆ ಭಾಳ ಗೌರವ ಬರ್ತದೆ. ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ, ನಾನು ಕಳಂಕರಹಿತವಾಗಿದ್ದೀನಿ ಅಂತ ತೋರಿಸ್ಕೊಡ್ಬೇಕಾದ್ರೆ ಅವರೆಲ್ಲ ಇದು ಮಾಡ್ಬೇಕಾಗ್ತದೆ. ಚಿಂಚೋಳಿಯಲ್ಲಿ ಶುಗರ್ ಫ್ಯಾಕ್ಟ್ರಿ ಕಟ್ಟಲಿಕ್ಕೆ 2000 ಕೋಟಿ ಎಲ್ಲಿಂದ ಬಂತು? ಸಿದ್ಧಸಿರಿ ಬ್ಯಾಂಕ್ನಲ್ಲಿ ಹಣ ಎಲ್ಲಿದೆ? ಯಾರ್ಯಾರ್ದು ಹಣ ಇದೆ ಅದರಲ್ಲಿ? ಅದು ಅವರು ಬಹಿರಂಗಪಡಿಸಿದ್ರೆ ನಮ್ಮದು ವಿನಂತಿ ಇದೆ. ನಿಮ್ಮ ಬಗ್ಗೆ ಇನ್ನೂ ಜನರದ್ದು ಭಾಳ ಗೌರವ ಬರ್ತದೆ. ಈಗಾಗಲೇ ಸಾಕಷ್ಟು ಗೌರವ ಇದೆ ನಿಮ್ಮ ಬಗ್ಗೆ, ಇನ್ನೂ ಜನ ನಿಮ್ಗೆ ಭಾಳ ಗೌರವ ಕೊಡ್ತಾರೆ. ಅದಕ್ಕೆ ಇದೆಲ್ಲನೂ ಬಹಿರಂಗ ಮಾಡಿದ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ. ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಮಾಡಿದ್ದಾರೆ, ಅವರು ಭ್ರಷ್ಟಾಚಾರ ಮಾಡಿದ್ದಾರೆ, ಇದು ಹೇಳೋದು ಭಾಳ ಸರಳ ಇತ್ತು ನಿಮ್ಗೆ. ದಿನ ಹೊತ್ತುಂಟು ಇದೇ ಹೇಳ್ತಿದ್ರಿ. ಇವತ್ತು ನಿಮ್ಮ ಪಕ್ಷದೇ ಭ್ರಷ್ಟಾಚಾರ ನೀವೇ ಹೇಳಿರಿ. ಮತ್ತು ನೀವು ಸರ್ಕಾರದ ಒಂದು ಭಾಗ ಇದ್ರಲ್ಲ ಅವಾಗ ನೀವೇನು ಮಾಡ್ತಾಯಿದ್ರಿ? 40,000 ಕೋಟಿ ಭ್ರಷ್ಟಾಚಾರ ಆಗುವಾಗ, ಹಣ ಗುಳುಂ ನುಂಗುವಾಗ ನೀವೇನು ಮಾಡ್ತಾಯಿದ್ರಿ? ನಿಮ್ಮದು ಪಾಲ ಇತ್ತಲ್ಲ ಅದರಲ್ಲಿ, ಅದಕ್ಕೆ ಸುಮ್ಮ ಕೂತಿದ್ರಿ. ಇವತ್ತೇನು ಪಾಲ ಹಂಚ್ಕೊಳ್ದ್ರೆ ಹೆಚ್ಚು ಕಡಿಮೆ ಆಗಿದ್ರಿಂದ ನೀವೇನ್ರಿ ಅದನ್ನು ಹೊರಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ರಿ ಏನು?
ನಿಮ್ಮದು ಪಾಲು ಇರಬೇಕಲ್ಲ. ಸರ್ಕಾರದ ಭಾಗಿದ್ರಿ, ಅಧಿಕಾರದಾಗಿದ್ರಿ, ಆಡಳಿತ ನಡೆಸ್ತಾ ಇದ್ರಿ, ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಇಷ್ಟು ದಿವಸ ಸುಮ್ಮ ಕೂತಿದ್ದೀರಿ ನೀವು. ನನ್ನ ಅಭಿಪ್ರಾಯದಲ್ಲಿ ನೀವು ಒಂದು ಒಪ್ಪಂದದ ಸುಮ್ಮ ಕೂತಿದ್ರಿ, ಆ ಒಪ್ಪಂದಕ್ಕೆ ಧಕ್ಕೆ ಬಂದದ ಇವತ್ತು. ಅದಕ್ಕೆ ನಿಮಗೆ ಪಾಲ ಪೂರ್ತಿ ಸಿಕ್ಕಿಲ್ಲ ಅಂತಕೊಂಡು ನೀವು ಇದನ್ನು ಭ್ರಷ್ಟಾಚಾರ 40,000 ಕೋಟಿ ಹೊರಗೆ ಹಾಕ್ತಾ ಇದ್ದೀರಿ, ಇನ್ನೂ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀರಿ. ದಯವಿಟ್ಟು ವಿನಂತಿ ಏನಿದೆ ಅಂದ್ರೆ ಅದೇನೇನದೆಲ್ಲ ನೀವು ಹೊರಗೆ ಹಾಕಿಬಿಡ್ರಿ, ರಾಜ್ಯದ ಜನತೆಗೆ ಗುರುತಾಗಬೇಕದೆಲ್ಲ. ನೀವು ಭಾಳ ಒಳ್ಳೆಯ ಕೆಲಸ ಮಾಡಿದ್ದೀರಿ, ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೀನಿ ಇವತ್ತು. ಯಾಕಂತ ಕೇಳಿದ್ರೆ ಭಾಳ ಜನ ಯಾವುದೇ ಪಕ್ಷದ ಭ್ರಷ್ಟಾಚಾರ ತಮ್ಮ ಪಕ್ಷದ ಹೇಳಲ್ಲ, ಆದರೆ ಇವತ್ತು ಬಹಿರಂಗವಾಗಿ ಹೇಳಿದಿರಲ್ಲ, ಅದು ಭಾಳ ಒಳ್ಳೆಯ ಕೆಲಸ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 NEWS. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.